ಅಂಡ್ ಈಗ ಸುದೀಪ್ ಸರ್ನ ನೋಡ್ಬೇಕು ಹತ್ರದಿಂದ, ಸೊ ಕಾಯ್ತಾ ಇದೀವಿ. ಅವ್ರ ಮೂವಿ ಯಾವಾಗ ರಿಲೀಸ್ ಆಗತ್ತಪ್ಪ ಅಂತ ಅದಕ್ಕೂ ಕೂಡ ವೆಯ್ಟ್ ಮಾಡ್ತಾ ಇದೀವಿ.
ಮೇಡಮ್, ಇವತ್ತು ಹತ್ರದಿಂದ ನೋಡಿದ್ರಿ, ಬಟ್ ಎಲ್ಲ ಒಂದು ನೀವು ಅಭಿಮಾನಿಗಳು ಕೇಳ್ತಾರದು ನಮಗ್ ಫೋಟೋ ಸಿಗ್ಲಿಲ್ಲ ಅಂತ.
ಸಿಗುತ್ತೆ ಅನ್ನೋ ಕಾನ್ಫಿಡೆಂಟ್ ಇದೆ ಸರ್. ನಮ್ಮ ಬಾಸ್ ನಮ್ಗೆ ಆ ಥರ ಎಲ್ಲ ಮಾಡಲ್ಲ, ಕೊಟ್ಟೆ ಕೊಡ್ತಾರೆ ಫೋಟೋನ, ವೆಯ್ಟ್ ಮಾಡ್ಸಿದ್ರು ಕೊಡ್ತಾರೆ ಅಂತ ಅನ್ನೋ ನಂಬಿಕೆ ಇದೆ ನಮಗೆ. Because ಅವ್ರಿಗೋಸ್ಕರ ನಾವು ಎಂಟು ಗಂಟೆಯಿಂದ ಬಂದು ವೆಯ್ಟ್ ಮಾಡ್ತಿದೀವಿ. ಈವನ್ ಅವರು ರಾತ್ರಿ ಮಲಗಿರೋದೆಲ್ಲ ಲೇಟ್ ಇರುತ್ತೆ, ಅವ್ರದ್ದು ಸೆಲೆಬ್ರೇಷನ್ಸ್ ಇರುತ್ತಲ್ಲ, ಸೊ ಅವ್ರನ್ನು ನಾವು ಅರ್ಥ ಮಾಡ್ಕೊಬೇಕು, ನಮ್ಮನ್ನು ಅವ್ರು ಅರ್ಥ ಮಾಡ್ಕೊಂಡು ಬಂದೇ ಬರ್ತಾರೆ.
ಒಂದು ಮೊಬೈಲ್ ಕಳೆದೋಗಿದೆ, ಯಾರಿಗಾದ್ರೂ ಸಿಕ್ಕಿದ್ರೆ ಸ್ಟೇಜ್ ಹತ್ರ ಬಂದ್ಬಿಡಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಫೋಟೋ ಕೊಟ್ಟೆ
ಸುದೀಪ್ ಸರ್ ಇಂದ ನೋಡಿ ಕಲಿಯುವಂತ ಒಂದು ಗುಣ ಯಾವ್ದು?
ಒಂದು ಚಾನಲ್ ಟಿವಿ.
ಸಹಾಯ ಮನೋಭಾವನೆ,
ಆಗಲ್ಲ.
ಸರ್. ಅವರಲ್ಲಿ ಎಲ್ಲಾ ಗುಣಗಳು ನಾವು
ಹೆಲ್ಪಿಂಗ್ ನೇಚರ್ ಇದೆ.
ಎಲ್ಲ ಹೆಲ್ಪಿಂಗ್ ನೇಚರೇ ನಮ್ಗೆ ಇಷ್ಟ.
ಅಳವಡಿಸ್ಕೊಂಡ್ರೆ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಕಷ್ಟಕ್ಕೆ ಮಿಡೀತಾರಲ್ವಾ, ಅದೇ ಒಂದು ನಮಗ್ ತುಂಬಾ ಇಷ್ಟ ಆಗೋದು. ಅವ್ರು ಇನ್ಸ್ಪೈರ್ ಆಗಿ ಮಾತಾಡ್ತಾರಲ್ವಾ.
ಹೆಣ್ಣು ಎಲ್ಲಾರ ಜೊತೆನೂ ಮಾತಾಡ್ತಾರಲ್ಲ, ಅದು ತುಂಬಾ ಇಷ್ಟ ಆಯ್ತು ನಮ್ಗೆ.
ಮೇಡಮ್, ಇನ್ನೊಂದು ನೀವು ನೋಡ್ತಾ ಇರ್ಬೋದು, ನೂರಾರು ಅಭಿಮಾನಿಗಳು ಬಂದಿದ್ದಾರೆ. ಅದರಲ್ಲಿ ಮೇನ್ ಆಗಿ ತುಂಬಾ ಫೋಟೋಗಳೆಲ್ಲ ತಂದಿದ್ದಾರೆ. ಅದ್ರಲ್ಲಿ ಜಾಸ್ತಿ ಕಾಣಿಸ್ಕೊಂಡಿದ್ದು ಸುದೀಪ್ ಸರ್ದು ಒಂದು ಫೋಟೋ ಆದ್ರೆ, ಇನ್ನೊಂದು ಅಪ್ಪು ಸರ್, ದರ್ಶನ್ ಸರ್.
ಒಂದು ಮೊಬೈಲ್ ಕಳೆದೋಗಿದೆ,
ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ನಾವ್ ಏನ್ ಮಾತಾಡೋಣ ಸರ್, ಅದು ಅವ್ರ ಪರ್ಸನಲ್ ವಿಷಯ, ಅದ್ರ
ಯಾರಿಗಾದ್ರೂ ಸಿಕ್ಕಿದ್ರೆ ಬಂದ್ಬಿಡಿ ಸ್ಟೇಜ್ ಹತ್ರ.
ಪರ್ಸನಲ್ ನಾವು ಮಾತಾಡಕ್ಕಾಗಲ್ಲ,
ಬಗ್ಗೆ ನಾವ್ ಮಾತಾಡಕ್ ಆಗಲ್ಲ. Because ಅವರೇ ಅಷ್ಟು ಮುಕ್ತವಾಗಿ ಎಲ್ಲರ ಹತ್ರ ಹಂಚ್ಕೊಂಡಿದ್ದಾರೆ ಯಾವ ತರ ಅಂತ.
ಹಂಚ್ಕೊಂಡಿದ್ದಾರೆ.
ಅವ್ರ ಫ್ಯಾನ್ಸ್ ಗಳಾಗಿ ನಾವ್ ಅದನ್ನೇ ಪಾಲಿಸ್ಕೊಂಡ್ ಬರ್ತೀವಿ. ನಾವ್ ಯಾರ ಬಗ್ಗೆನೂ ಏನು ಮಾತಾಡಲ್ಲ. ಅವರು ಚೆನ್ನಾಗಿರ್ಲಿ, ನಮ್ ಬಾಸು ಚೆನ್ನಾಗಿರ್ಲಿ, ಅಷ್ಟೇ ನಾವ್ ಕೇಳ್ಕೊಳ್ಳೋದು
ಮೇಡಮ್, ಇದು ನಿಮ್ಮ ಆ, ನಿಜವಾದ ಅಭಿಮಾನಿಗಳು ದೊಡ್ಡ ಗುಣ. ದರ್ಶನ್ ಸರ್ ಅಭಿಮಾನಿಗಳಾಗಿರ್ಬೋದು, ಆ, ಸುದೀಪ್ ಸರ್ ಅಭಿಮಾನಿಗಳಾಗಿರ್ಬೋದು, ಈ- ಇದನ್ನ ಮಾಡ್ತಿಲ್ಲ. ಆದ್ರೆ ಕೆಲವು ಕಿಡಿಗೇಡಿಗಳು ಇದನ್ನ ಟ್ರೋಲ್ ಮಾಡೋದಾಗಿರ್ಬೋದು,
ಹೌದು,
ಸರ್.
ಫ್ಯಾನ್ಸ್ ಫ್ಯಾನ್ಸ್ಗೆ ತಂದಿಟ್ಟು ತಮಾಷೆ ನೋಡ್ತಿದ್ದಾರೆ.
ಯಾರು ಅವರ ನಿಜವಾದ ಅಭಿಮಾನಿಗಳಾಗಿರ್ತಾರಲ್ಲ ಅಂತವ್ರು ಈ ತರ ಕೆಲಸ ಮಾಡಲ್ಲ.
ಅವ್ರು ಯಾರು ಮಾಡಲ್ಲ, ಅವ್ರು ಯಾರು ಮಾಡಲ್ಲ.
because ನಾವು ನಿಜವಾಗ್ಲೂ ನಮ್ ಬಾಸ್ನ ಫಾಲೋ ಮಾಡ್ಕೊಂಡ್ ಬರ್ತಿರೋದಕ್ಕೆ ನಾವ್ ಯಾರ ಬಗ್ಗೆನೂ ಏನೂ ಮಾತಾಡಕ್ ಹೋಗಲ್ಲ. ಪಾಸಿಟಿವ್ ಆಗು ಬೇಡ, ನೆಗೆಟಿವ್ ಆಗು ಬೇಡ ಸರ್. ಅವ್ರು ಅಲ್ಲೇ ಇರ್ಲಿ, ಇವ್ರು ಇಲ್ಲೇ ಇರ್ಲಿ. ಇವ್ರು ಹೀಗೆ ಚೆನ್ನಾಗಿದ್ದಾರೆ, ನಾವ್ ಅವ್ರನ್ನ ಹಾಗೆ ನೋಡ್ಕೊಂಡು ಹೋಗಕ್ ಇಷ್ಟಪಡ್ತೀವಿ. ಯಾವ ಕಾಂಟ್ರವರ್ಸಿನೂ ಬೇಡ ಸರ್. ನಮ್ ಬಾಸ್ ಹಿಂಗೆ ಚೆನ್ನಾಗಿದ್ದಾರೆ, ಹಿಂಗೆ ಇದ್ಬಿಡ್ಲಿ ಕೊನೆವರೆಗೂ, ಅಷ್ಟೇ ಸಾಕು ನಮ್ಗೆ. ಬೇರೆ ಏನು ಬೇಡ, ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಡವೇ ಬೇಡ ಸರ್.
ಯಾವ ಇದಕ್ಕೂ ಸಿಗಾಕೊಳ್ಳೋದು ಬೇಡ ಅಷ್ಟೇ ನಮ್ಗೆ. ನಮ್ ಕಡೆಯಿಂದನೂ ಅವ್ರಿಗೆ ತೊಂದರೆ ಆಗೋದು ಬೇಡ.
ಏ ಕಿಚ್ಚ ಬಾಸ್. ಕಡೆದಾಗಿ ಸುದೀಪ್ ಸರ್ಗೆ ಇನ್ನೊಂದು ಏನ್ ಹೇಳಕ್ಕೆ ಸರ್?
ಸರ್ ದಯವಿಟ್ಟು ವರ್ಷಕ್ಕೊಂದ್ ಫಿಲಮ್ ಕೊಡಿ ಸರ್. ನಾವು ಕಾದು ಕಾದು ಸಾಕಾಗ್ಬಿಟ್ಟಿದೆ. ದಯವಿಟ್ಟು ವರ್ಷಕ್ಕೊಂದ್ ಫಿಲಮ್ ಕೊಡಿ. ನಿಮ್ಮನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡೋದು ನಿಜ ಕಾಯ್ತಿದೀವಿ. ಸ್ಮಾಲ್ ಸ್ಕ್ರೀನ್ ಅಲ್ಲಿ ಬರ್ತೀರಾ, ಮೂರ್ ತಿಂಗಳು ಕಣ್ ತುಂಬ್ಕೊಳ್ತೀವಿ, ಆಮೇಲೆ ನೀವು ಕಾಣಿಸೋದೇ ಇಲ್ಲ, ಕ್ರಿಕೆಟ್ ಅಲ್ಲಿ ಇಲ್ಲಿ ಅಂತ ಹೊರಟೋಗ್ತೀರಾ. ಪ್ಲೀಸ್ ಸರ್, ವರ್ಷಕ್ಕೊಂದ್ ಫಿಲಮ್ ಕೊಡಿ, ನಾವೆಲ್ಲರೂ ಕಾಯ್ತಾ ಇರ್ತೀವಿ ಅಷ್ಟೇ ಸರ್. Thank you.
ಏನಣ್ಣ, ಎಲ್ಲಣ್ಣ ಟಿವಿಯಾಗ ತೋರ್ಸ್ಬೇಕಣ್ಣ ಎಲ್ಲ ಅವನು.
ಮಾತಾಡ್ ಬನ್ನಿ.